ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರ ಬೇಡಿಕೆಗಳಿಗೆ ಸ್ಪಂದಿಸದ ಜಿಲ್ಲಾ ಆಡಳಿತ ನೀತಿ ಖಂಡಿಸಿ ಮತ್ತು ಇತರೆ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಎಂಪಳ್ಳಿ ನೇತೃತ್ವದಲ್ಲಿ ಕಲಬುರಗಿ ನಗರದ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. Bureau report Chandrashekhar Kalburgi.
ಬೇಕೇ ಬೇಕು, ಬೇಕು ಬೇಕು, ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಕಳೆದ 9 ತಿಂಗಳಿಂದ ಗುಲ್ಬರ್ಗದಲ್ಲಿ ನಿರಂತರ ಹೋರಾಟ ನಡೆಸ್ತಾನೇ ಇದ್ದೀವಿ. ಆದರೆ ಸರ್ಕಾರ ನಮ್ಗೆ ನಮ್ಮ ಬೇಡಿಕೆಗಳ ಬಗ್ಗೆ ಸ್ಪಂದಿಸಿರಲಿಲ್ಲ. ಆದರೆ ನಾವು ಬಿಟ್ಟಿಲ್ಲ, ಹೋರಾಟ ನಿರಂತರ ಮಾಡ್ತಾನೇ ಇದ್ದೇವೆ. ಇವತ್ತು ಅವರು ಜಿಲ್ಲಾ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೀತು. ಆ ಸಭೆದಾಗ ಕೆಲವೊಂದು ಸ್ಥಳೀಯ ಸಮಸ್ಯೆಗಳು ಅಂದ್ರೇನು, ಈಗ ನಮ್ಮ ಹಾಸ್ಟೆಲ್ ನೌಕರರಿಗೆ ರಜಾನೇ ಇರಲ್ಲ. ಯಾರ ಸತ್ರು ಅಥವಾ ಏನೋ ಒಂದು ಒಳ್ಳೆ ಮದುವೆ ಇದ್ರೂ ಹೋಗ್ಲಕ್ಕೆ ರಜೆ ಇಲ್ಲ. ಅದಕ್ಕಾಗಿ ಇವತ್ತು ಅವ್ರಿಗೆ ಒಪ್ಪಂದ ಆಗ್ಯದ. ಒಂದು ಮೀಟಿಂಗ್ನಾಗ ಒಂದು ಪ್ರೊಸೀಡಿಂಗ್ ಮಾಡ್ಯಾರ, ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಬೇಕು ಅಂತ. ಅಲ್ಲದೆ ವೇತನ ಪ್ರತಿ ತಿಂಗಳು ಕೊಡಬೇಕು. ಈ ಮುರಾರ್ಜಿಗಳದು ಅವೆಲ್ಲ ಅದು ಪ್ರತಿ ತಿಂಗಳು ಬಜೆಟ್ ಇರ್ತದೆ. ಆದ್ರೆ ಅದು ಸ್ಯಾಲ್ರಿ ಏನದಲ್ಲ, ಮ್ಯಾನ್ ಪವರ್ ಏಜೆನ್ಸಿ ಕೊಟ್ಟು ನಮ್ಮ ಜಿಲ್ಲಾಡಳಿತ ಆ ಏಜೆನ್ಸಿ ರದ್ದು ಮಾಡಬೇಕು. ಇವತ್ತು ಆ ಏಜೆನ್ಸಿ ರದ್ದು ಮಾಡಿ ಜನವರಿ 1ರಿಂದ ಆ ನಮ್ಮ ಬೀದರ್ ಮಾದರಿ ಸೊಸೈಟಿ ಮೂಲಕನೇ ವೇತನ ಪಾವತಿ ಮಾಡಬೇಕು ಎಂಬ ತೀರ್ಮಾನ ಕೂಡ ಇವತ್ತು ಸಭೆದಾಗ ಮಾಡಿದ್ದೇವೆ. ಅದಕ್ಕಾಗಿ ಇವತ್ತು ನಮ್ಮ ಹೋರಾಟಕ್ಕೆ ಒಂದು ಯಶಸ್ಸು. ಇವತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಮುಖ್ಯಮಂತ್ರಿಗಳು ನಮ್ಮ ಹೋರಾಟಕ್ಕೆ ಒಪ್ಕೊಂಡು ಸ್ಪಂದಿಸಿ ಇವತ್ತು ನಾವು ಮ್ಯಾನ್ ಪವರ್ ಏಜೆನ್ಸಿಗಳ ಶೋಷಣೆ ನಿಜವಾಗ್ಲೂ ಅದ. ಅದಕ್ಕಾಗಿ ನಾವು ಸರ್ಕಾರದಾಗ ಸೊಸೈಟಿ ಮೂಲಕನೇ ವೇತನ ಪಾವತಿ ಮಾಡ್ತೀವಿ ರಾಜ್ಯದಾಗ ಅಂತೇಳಿ ಈಗಾಗಲೇ ಎಲ್ಲ ಜಿಲ್ಲೆಯಲ್ಲಿ ಸೊಸೈಟಿ ಪ್ರಾರಂಭ ಆಗ್ಯದ. ಆದ್ರೆ ಇನ್ನೂ ಎಲ್ಲಿ ಅದು ಇಲ್ಲ, ಕೋರ್ಟಿಗೆ ಹೋಗಿ ಅವ್ರು ಸ್ಟೇ ತಂದಾರೆ ಏಜೆನ್ಸಿಗಳು, ಅದಕ್ಕಾಗಿ ತಡೆ ಹಿಡಿದ. ಇವತ್ತು ನಮ್ಮ ಗುಲ್ಬರ್ಗದಲ್ಲಿ ಅದು ಮಾಡಿದಿಲ್ಲ ಸೊಸೈಟಿ, ಆ ಸೊಸೈಟಿ ಮಾಡ್ತೀವಂತ ಇವ್ರನ್ನೂ ಕೂಡ ಒಪ್ಕೊಂಡಾರೆ. ಡಿಸೆಂಬರ್ 1 ತನ 30ರ ತನಕ ಮುಗಿಸಿ ಜನವರಿ 1ನೇ ತಾರೀಕಿನ ನಾವು ಸೊಸೈಟಿ ಮೂಲಕ ವೇತನ ಪಾವತಿ ಮಾಡ್ತೇವೆ ಅಂತೇಳಿ ಅಪರ ಜಿಲ್ಲಾಧಿಕಾರಿಗಳು ಒಪ್ಕೊಂಡಿದ್ದಾರೆ. ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಬಂದಿದ್ದರು ಸಭೆಗೆ. ನಾವು ಕನಿಷ್ಠ ಮೊರಾರ್ಜಿ ಕ್ರೈಸ್ಟ್ ವಸತಿ ನಿಲಯಗಳು ಅಂತಾರೆ, ಮೊರಾರ್ಜಿ, ಕಿತ್ತೂರಾಣಿ, ಇವು ಅಂಬೇಡ್ಕರ್ ಹಾಸ್ಟೆಲ್ ಇವೆಲ್ಲ ಕ್ರೈಸ್ಟ್ ವಸತಿ ನಿಲಯಕ್ಕೆ ಬರ್ತಾವೆ. ಅವೆಲ್ಲ ಅವರಿಗಾರ ಮೊದಲ ಒಂದು ವೇತನ ಪಾವತಿ ಕಾರ್ಯಕ್ರಮ ಶುರು ಮಾಡಿರಿ ಗುಲ್ಬರ್ಗದಾಗ ಅಂತ ಹೇಳಿವಿ. ಅದು ಬಜೆಟ್ನೂ ಇರ್ತದೆ, ಅದಕ್ಕೇನು ಯಾರಿಗೂ ಇದು ಆಗಲ್ಲ, ಅನ್ಯಾಯ ಆಗಲ್ಲ. ಅದಕ್ಕಾಗಿ ಮೊದಲು ಪ್ರಾರಂಭ ಮಾಡಿ. ಹಾಸ್ಟೆಲ್ದಾಗ ನಮಗೆ ಸುಮಾರು 1500 ಜನ ಇದ್ದಾರೆ. ಈ 1500 ಜನಕ್ಕಾದ್ರೂ ಒಂದು ವೇತನ ಪಾವತಿ ಮಾಡೋ ಸಿಸ್ಟಮ್ ಕೋಆಪರೇಟಿವ್ ಸೊಸೈಟಿ ಮೂಲಕ ಮಾಡಿರಿ. ಬೀದರ್ದಲ್ಲಿ 2008ರಿಂದ ಯಾರಿಗೂ ಅನ್ಯಾಯ ಆಗಿಲ್ಲ. ಎಲ್ಲ PF, ESI ಇಲ್ಲಿವರೆಗೆ ಯಾರ್ದು ಕಡಿತ ಆಗಿಲ್ಲ, 1 ರೂಪಾಯಿ ವೇತನ ಕಡಿಮೆ ಬಂದಿಲ್ಲ. ಆದರೆ ನಮ್ಮ ಗುಲ್ಬರ್ಗದಲ್ಲಿ ಭಾಳಷ್ಟು ಶೋಷಣೆ, ಏಜೆನ್ಸಿಗಳು ಭ್ರಷ್ಟರ, ನೀಚರ. ಅದ್ರ ಮ್ಯಾಗ ಮೈಸೂರಿನ ಶಾರ್ಪ್ ಏಜೆನ್ಸಿ ಅಂತೂ ನಮ್ಗೆಲ್ಲರಿಗೂ ತಿಂದ್ಬಿಟ್ಟಾನೆ, ಕೋಟ್ಯಾಂತರ ರೂಪಾಯಿ ಲೂಟ್ ಮಾಡ್ಯಾನ. ಅಂಥವನಿಗೆ ಮತ್ತೆ ಇವ್ರು ಏಜೆನ್ಸಿ ಕೊಟ್ಟಾರೆ. ಮುಂದೆ ಮೇಡಮ್ ಅವ್ರು ಅದಕ್ಕೆ ಆ ಏಜೆನ್ಸಿ ನಿಲ್ಲಿಸ್ಬೇಕಂತ ಮೀಟಿಂಗ್ದಾಗ ಪ್ರೊಸೀಡಿಂಗ್ ಮಾಡ್ಸಿವಿ. ಈಗ ಅದು ನಿಲ್ಲಿಸ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ನಮ್ಮದು ಪ್ರಮುಖ ಬೇಡಿಕೆ ಏನಂದ್ರೆ ಕೋಆಪರೇಟಿವ್ ಸೊಸೈಟಿ ಮಾಡೋದಿತ್ತು. ಆ ಒಂದು ಇವತ್ತಿನ ಹೋರಾಟದ ಮೂಲಕ ಸರ್ಕಾರ ಒಪ್ಕೊಂಡದ. ಅದಕ್ಕಾಗಿ ಅವ್ರಿಗೂ ಅಭಿನಂದನೆ ಹೇಳ್ತೀನಿ. ಅಲ್ಲದೇ ಈ ಹೋರಾಟ ಅವರು ಒಂದು ವೇಳೆ ಮುಂದಿನದಾಗ ಮಾಡಲಿಲ್ಲ ಅಂದ್ರೆ ಮತ್ತೆ ಬೇರೆ ರೂಪದ ಉಗ್ರ ರೀತಿಯಲ್ಲಿ ಹೋರಾಟ ನಾವು ಚಳವಳಿ ಮಾಡ್ಬೇಕಾಗ್ತದೆ. ಅದಕ್ಕೆ ಡಿಸೆಂಬರ್
ಸರ್, ತಮ್ಮ ಈಗ ಹೋರಾಟದ ಪ್ರತಿಫಲವಾಗಿ ಏನು ರಾಜ್ಯ ಸರ್ಕಾರ ಈಗ ಅದೊಂದು ಸಭೆಯನ್ನು ಕರೆದಿದ್ದಾರೆ, ಅದೇನು ಚರ್ಚೆ ಮಾಡ್ತಾ ಇದ್ದಾರೆ, ಅದ್ರ ಪ್ರಯುಕ್ತ ತಾವು ಎಷ್ಟರ ಮಟ್ಟಿಗೆ ತಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ದಾರೆ, ಅದರ ಎಷ್ಟರ ಮಟ್ಟಿಗೆ ತಾವು ಸಂತೋಷವನ್ನು ವ್ಯಕ್ತಪಡಿಸ್ತಾರೆ ಅದ್ರ ಬಗ್ಗೆ?
ಈಗ ನಮ್ಮದು ಈಗ ಸರ್ಕಾರ ನಾವು ಒಪ್ಕೊಂಡಂತೆ ಮಾನ್ಯ ಸಿದ್ದರಾಮಯ್ಯನವರು ನಿಮಗೆ ಸೇವಾ ಭದ್ರತೆ ಕೊಡ್ತೀವಿ, ಕನಿಷ್ಠ ವೇತನ 34,000 ಕೊಡ್ತೀವಿ ಅಂತ ಬಂದಾರ.
ಹಾಂ ಹಾಂ
ಈಗ 34,000 ಕೊಟ್ಟು ನಮ್ಗೆ ಸೇವಾ ಭದ್ರತೆ ಕೊಟ್ಟಿರೋದು ನಮ್ಗೆ ಗೆಲುವನೇ. ನಮ್ಗೇನು ಖಾಯಂ ಮಾಡಬೇಕಾಗಿಲ್ಲ, ಖಾಯಂ ಆಗೋ ಪರಿಸ್ಥಿತಿನೂ ಇಲ್ಲ.
ಅಲ್ಲ, ಈಗ ಹೊರಗುತ್ತಿಗೆ ಇದ್ದಿದ್ದನ್ನ ಒಳಗುತ್ತಿಗೆ ತಗೊಳ್ಬೇಕಂತೇಳಿ ತಾವು ಹೇಳ್ತಾರೆ, ಅದನ್ನು ತಗೊಳ್ತಾರೆ, ತಮಗೆ ವಿಶ್ವಾಸ ಇದೆನಾ?
ಒಳಗುತ್ತಿಗೆ ಅಷ್ಟೇ ವಿಶ್ವಾಸ ಇದೆ. ಅದು ಸೊಸೈಟಿ ಮಾಡ್ಯಾರಲ್ಲ, ಆ ಸೊಸೈಟಿ ಮೂಲಕ ನಮ್ಗೆ ಮಾಡ್ಲಕ್ಕ ಸರ್ಕಾರಕ್ಕೆ ನಮ್ಗೆ ಸಂಬಂಧ ಆಲತ್ತದ.
ಎಸ್.
ಆ ಸಂಬಂಧ ಮಾಡಿಕೊಂಡ್ರೆ ಸಾಕು, ನಮ್ಗೇನು ಖಾಯಂ ಮಾಡ್ತಾರಂತಿಲ್ಲ. ಅವರು ಮಿನಿಮಮ್ ವೇಜ್ ಕೊಡ್ಲಿ ಬದುಕ್ಲಕ್ಕ. ಈಗ ಅವ್ರು ಕೊಡೋದು ಈಗ ಒಂದು 20,000 ರೂಪಾಯಿದಾಗ ಅವರು ಟೇಕ್ ಹೋಮ್ ಕೈಗೆ ಬರೋದಲ್ಲ 14-15 ಸಾವಿರ. 15,000ದಾಗ ಯಾರ್ದು ಬದುಕೇ ಆಗಲ್ಲ. ಇವತ್ತು ವಿಶ್ವಸಂಸ್ಥೆ ಏನು ಹೇಳದ, ಒಬ್ಬ ಮನುಷ್ಯ ಬದುಕಬೇಕಾದ್ರೆ ಒಂದು ದಿನಕ್ಕೆ 1600 1750 ರೂಪಾಯಿ ಬೇಕಂತ ಹೇಳೋದು ಒಂದು ದಿನಕ್ಕೆ. ವಿಶ್ವಸಂಸ್ಥೆ ಎಲ್ಲ ಕಾರ್ಮಿಕ ಸಂಘಟನೆಗಳು ಸಭೆ ಮಾಡಿ ಒಂದು ಅಂದಾಜು ಮಾಡ್ಯಾವ. ಹಂಗೋಗಿ ನಮ್ಗೆ ಇವ್ರು ದಿನ 500 ರೂಪಾಯಿನೂ ಕೊಡ್ಲಕ್ಕ, 500ನೂ ಕೊಡಲ್ಲ ಅಂದ್ರೆ ಬದುಕದೆ ಹಂಗೆ. ಎಲ್ಲ ವಸ್ತುಗಳ ಬೆಲೆಗಳು ಸಿಕ್ಕಾಪಟ್ಟಿ ಗಗನಕ್ಕೆ ಹೋಗ್ಯಾವ. ನಮ್ಮದು ವೇತನ ಏಟದ ಆಟಿ ಅದ. 3 ವರ್ಷನಾಗ ಎಷ್ಟು ಸಲ ಪೆಟ್ರೋಲ್ ಡೀಸೆಲ್ ರೇಟ್ ಹೆಚ್ಚಾಯಿತು, ಎಲ್ಲ ರೇಟ್ ಹೆಚ್ಚಾಯಿತು, ಆದ್ರೆ ನಮ್ಮದು ಸ್ಯಾಲ್ರಿ ಹೆಚ್ಚಾಗಿಲ್ಲ. ಅದಕ್ಕೆ ಕನಿಷ್ಠ 34,000 ಕೊಡ್ತೇವೆ ಅಂತ ಸಿದ್ದರಾಮಯ್ಯರು ಅವ್ರು ಸ್ವಂತ ಒಪ್ಕೊಂಡಾರ. ಒಪ್ಕೊಂಡಿದ್ದೆ ಇಂಪ್ಲಿಮೆಂಟ್ ಮಾಡಿದ್ರೆ ನಾವು ಸಂತೋಷ ವ್ಯಕ್ತಪಡ್ತೀವಿ. ನಾವು 36 ಕೇಳಿ ಅವ್ರು 34 ಕೇಳಿ ಅಷ್ಟು ಮಾಡಿದ್ರೆ ಸಾಕಾಗ್ಯದ. ಅದು ಆಗುವವರೆಗೂ ಕೂಡ ಅವ್ರು ಮಾಡ್ತಾರೆ, ಒಪ್ಕೊಂಡಾರ ಅಂತ ನಾವೇನು ಬಿಡೋರಿಲ್ಲ. ಒಮ್ಮೆ ಒಪ್ಕೊಂಡಾರ, ಅದು ನಾವು ನಿರಂತರ ಅದು ಜಾರಿ ಆಗತ್ತನೂ ಕೂಡ ನಮ್ಮ ಹೋರಾಟ ನಾವು ನಿರಂತರ ಮಾಡ್ತಾನೆ ಇರ್ತೀವಿ.
ತಮ್ಮ ಹೆಸರು ಹೇಳಿ.
ಅದಕ್ಕೆ ನಾವು ಡಿಸೆಂಬರ್ 21ಕ್ಕೆ ಒಂದು ಕಾರ್ಮಿಕರ ಮಹಾರ್ಯಾಲಿ ಮಾಡ್ತಾಯಿದ್ವಿ. CPM ಪಕ್ಷದ ನೇತೃತ್ವದಲ್ಲಿ ಎಲ್ಲ ಕಾರ್ಮಿಕಗಳ ಸಂಘಟನೆಗಳು ಸೇರಿ ಲಕ್ಷಾಂತರ ಜನರ ರ್ಯಾಲಿ ಮಾಡ್ತಾಯಿದ್ದೆವು. ಆ ರ್ಯಾಲಿ ಗುಲ್ಬರ್ಗಲಿಂದ ಕೂಡ ಒಂದು 4,000 ಜನ ಹೋಗಿ ಆ ರ್ಯಾಲಿಯಲ್ಲಿ ನಾವು ಭಾಗವಹಿಸ್ತೀವಿ. ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳು ಪೂರಾ ಅವ್ರಿಗೆ ಮನವಿ ಮಾಡ್ತೀವಿ. ನಮ್ಮ ಬೇಡಿಕೆ ಬಗ್ಗೆ ಸರ್ಕಾರ ಸ್ಪಂದಿಸೋ ರೀತಿಯಲ್ಲಿ ನಾವು ಹೋರಾಟ ಮಾಡ್ಬೇಕಂತ ತೀರ್ಮಾನ ಮಾಡೀವಿ. ಆ ರ್ಯಾಲಿಯಲ್ಲಿ ಕೂಡ ಗುಲ್ಬರ್ಗಲಿಂದ ಎಲ್ಲ ಹೆಚ್ಚಿನ ಜನ ಭಾಗವಹಿಸ್ಬೇಕಂತ ಈ ಮಾಧ್ಯಮ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ತೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಹಾಸ್ಟೆಲ್ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯಾಧ್ಯಕ್ಷ.